ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ರು ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಮೊದಲಿಗೆ ಫ್ರೆಂಡ್ಸ್, ತಾತ ಶಿವನಾರಾಯಣ ಅವರು ಕರಿತಾ ಇರ್ತಾರೆ, ಬಾ ದಶರಥ ಕುತ್ಕೊಂಡಾಗ ಏನಪ್ಪ ಹೇಳಿ ಅಂತ ಅಂದಾಗ, ನಿನ್ನೆ ದೇವಸ್ಥಾನಕ್ಕೂ ಬರ್ದಂಗೆ ಎಲ್ಲೋಗಿದ್ದಪ್ಪ ಅಂದಾಗ, ಅಪ್ಪ ಅದು ಒಂದು ಮೀಟಿಂಗ್ ಇತ್ತು, ಇಂಪಾರ್ಟೆಂಟ್ ಕ್ಲೈಂಟ್ನ ಮೀಟ್ ಮಾಡಬೇಕಿತ್ತು, ಅದಕ್ಕೆ ಹೋಗಿದ್ದೆ ಅಂತ ದಶರಥ ಹೇಳ್ತಿರ್ಬೇಕಾದ್ರೆ ತಾತ ಹೇಳ್ತಾರೆ, ಅಲ್ಲಪ್ಪ ನಿನ್ನ ಮುಖ ಯಾಕೆ ಈ ರೀತಿ ಬಾಡಿದೆ, ಮಗಳ ಮದುವೆ ಅನ್ನೋ ಖುಷಿ ಇಲ್ಲ, ಈ ಕಡೆ ಹಬ್ಬ ಅನ್ನೋದನ್ನು ಸಹ ಖುಷಿ ಇಲ್ಲ, ನಿನ್ನ ಮುಖ ಅಷ್ಟು ಬಾಡೋಗಿದೆ, ಏನಾದರೂ ಸಮಸ್ಯೆನಾ ಅಂತ ಕೇಳ್ತಾ ಇರ್ತಾರೆ. ಆಗ ದಶರಥ ಹೇಳ್ತಾ ಇರ್ತಾನೆ, ಹಾಗೇನಿಲ್ಲ ಅಪ್ಪ, ಮದುವೆ ಕಾರ್ಯ ಒಟ್ಟೊಟ್ಟಿಗೆ ಬರ್ತಾ ಇದೆ, ಜೊತೆಗೆ ಹಬ್ಬನೂ ಹತ್ರ ಬಂತಲ್ವ, ಎರಡು ಒಟ್ಟಿಗೆ ಬಂದ್ಬಿಟ್ವು, ಅದಕ್ಕೆ ಸ್ವಲ್ಪ ಸುಸ್ತು ಕಾಣ್ತಾ ಇದೆ, ಮಲಗೋಕ್ಕೆ ನಿದ್ದೆ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ ನನಗೆ ಅಂತ ಅನ್ಬೇಕಾದ್ರೆ, ಸುಸ್ತು ಇದೆ ನಿಜ ಒಪ್ಕೋತೀನಿ, ಆದರೆ ಮನಸ್ಸಲ್ಲಿ ತುಂಬ ಉತ್ಸಾಹ ಇದ್ದಾಗ ಆ ಸುಸ್ತೆಲ್ಲ ನಮಗೆ ಕಾಣೆ ಆಗುತ್ತೆ ಕಣೋ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಮತ್ತೆ ತಾತ ಹೇಳ್ತಾ ಇರ್ತಾರೆ, ನೋಡು ಹೊರಗಡೆ ಎಲ್ಲ ಪಟಾಕಿ ಹೊಡಿತಿದ್ದಾರೆ, ತುಂಬ ಖುಷಿಯಿಂದ ಎಂಜಾಯ್ ಮಾಡ್ತಿದ್ದಾರೆ, ನೀನು ಹೋಗಿ ಮಕ್ಳ ಥರ ಆಟಾಡೋಗು, ಯಾವಾಗಲೂ ಮಕ್ಳ ಥರ ಆಟಾಡೋ ಅವಕಾಶ ಸಿಗಲ್ಲ ನೋಡು, ನನಗೆ ಹೋಗ್ಬೇಕಂತ ತುಂಬ ಆಸೆ ಇದೆ ಕಣೋ, ಆದರೆ ಏನು ಮಾಡಲಿ, ದೇಹಕ್ಕೆ ತುಂಬ ಸುಸ್ತಾಗುತ್ತೆ, ಅಷ್ಟು ಆಕ್ಟಿವಿಟಿ ಇಲ್ಲ ನನ್ನ ದೇಹದಲ್ಲಿ, ಅದಕ್ಕೆ ನೀನಾದರೂ ಹೋಗಿ ಎಂಜಾಯ್ ಮಾಡು ಅಂತ ಅಂದಾಗ ದಶರಥ ಮಾತ್ರ ತುಂಬ ಬೇಜಾರು ಮಾಡಿಕೊಂಡು, ಅಪ್ಪ ನಿಮ್ಮ ಹತ್ರ ನಾನು ಮಗಳ ಬಗ್ಗೆ ಅಂದರೆ ನನ್ನ ಮಗಳ ಮದುವೆ ಬಗ್ಗೆ ಡಿಸ್ಕಸ್ ಮಾಡಬೇಕು ಅಂತ ಹೇಳ್ತಾ ಇದ್ದರೆ ತಾತ ಹೇಳ್ತಾ ಇರ್ತಾರೆ, ನೋಡು ದಶರಥ, ನೀನು ಯಾಕೆ ಎಷ್ಟೊಂಥರ ಗಾಬರಿ ಆಗಿದೆಯಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನಿನ್ನ ಮನಸ್ಸಲ್ಲಿ ಏನು ಓಡ್ತಿದೆ ಅಂತ ನನಗೂ ಗೊತ್ತು ಅಂತ ಹೇಳ್ತಿರ್ಬೇಕಾದ್ರೆ ದಶರಥನಿಗೆ ಮಾತ್ರ ತುಂಬ ಶಾಕ್ ಆಗ್ತಾ ಇರುತ್ತೆ. ಎತ್ತ ತಂದೆ ತಾಯಿಗಳು ತನ್ನ ಮಕ್ಕಳನ್ನ ಅರ್ಥ ಮಾಡ್ಕೊಳ್ಳೋದಲ್ಲಿ ಇರುವಷ್ಟು ಮೂರ್ಖರಲ್ಲಪ್ಪ, ನಿನ್ನನ್ನು ನಾನು ಎತ್ತಿರೋದು, ಜನ್ಮ ಕೊಟ್ಟಿರೋ ತಂದೆ ನಾನು, ನಿನ್ನನ್ನು ನಾನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಕಣೋ ಅಂತ ಹೇಳ್ತಾ ಇರಬೇಕಾದ್ರೆ ಇವನಿಗಂತೂ ಫುಲ್ ಶಾಕ್ ಆಗಿ ಅಪ್ಪನ ಮುಖನ ನೋಡ್ತಾ ಇರ್ತಾನೆ. ಹಾಗೆ ನಿನ್ನ ಟೆನ್ಷನ್ ಏನು ಅಂತ ನನಗೆ ಗೊತ್ತು, ಮಗಳು ಮದುವೆ ಬೇರೆ ಆಗಿ ಹೋಗ್ತಾ ಇದ್ದಾಳೆ, ಬೇರೆಯವ್ರ ಮನೆಗೆ ಹೋಗ್ತಾಳಲ್ಲ ಅಂತ ಎಲ್ಲ ಅಪ್ಪ ಅಮ್ಮಂದಿರಿಗೂ ಸಂಕಟ ಇದ್ದೇ ಇರುತ್ತೆ, ಅದೇ ರೀತಿ ನಿನಗೂ ಆಗ್ತಾ ಇದೆ, ಏನು ಮಾಡೋಂಗಿಲ್ಲ, ಮಗಳು ಬೇರೆಯವ್ರ ಮನೆಗೆ ಹೋಗ್ತಾಳೆ ಅನ್ನೋದನ್ನು ಒತ್ತಾಯಪೂರ್ವಕ ಆಗಿ ಆದರೂ ಸಹ ನಾವು ನಮ್ಮ ಮನಸ್ಸಿಗೆ ತಗೋಬೇಕು ಕಣೋ ಅಂತ ಸಮಾಧಾನ ಮಾಡ್ತಾ ಇರ್ತಾರೆ. ಹಾಗೆ ನನಗೂ ಸಹ ವಿಮಲ ಮದುವೆಯಲ್ಲಿ ಇದೇ ರೀತಿ ಚಟಪಟಿಕೆ ಆಗಿತ್ತು, ಆದರೆ ನೀನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ನೀನು ಹಾಗೆ ಬೇಜಾರು ಮಾಡ್ಕೊಳ್ಳೋಂಗಿಲ್ಲ, ಯಾಕೆ ಅಂತ ಅಂದರೆ ನಿನ್ನ ಮಗಳು ಮದುವೆ ಆಗ್ತಾಳೆ ನಿಜ, ಆದರೆ ಮದುವೆ ಆದಮೇಲೆ ಎಲ್ಲಿಗಪ್ಪ ಹೋಗ್ತಾಳೆ, ಇಲ್ಲೇ ಇರ್ತಾಳೆ, ನಿನ್ನ ಕಣ್ಮುಂದೆ ಮೂರೊತ್ತು ಇರ್ತಾಳೆ, ಹಾಗೆ ನಿನ್ನ ಅಳಿಯನೂ ಸಹ ನಿನ್ನ ಜೊತೆ ತುಂಬ ಸ್ನೇಹದಿಂದ ಇರ್ತಾನೆ, ಅಂದಮೇಲೆ ನೀನು ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೋತೀಯ ಹೇಳು ಅಂತ ಹೇಳ್ತಾ ಇರ್ತಾನೆ. ಮತ್ತೆ ತಾತ ಹೇಳ್ತಾ ಇರ್ತಾರೆ, ಹೊರಗಡೆ ಹೋಗಿ ನೋಡು, ವಿಮಲಾ, ಸುಮಿತ್ರಾ, ಜ್ಯೋತಿಕಾ ಮನೆಯವರೆಲ್ಲರೂ ಸಹ ಎಷ್ಟು ಖುಷಿಯಾಗಿ ಪಟಾಕಿ ಹೊಡಿತಿದ್ದಾರೆ ಅಂತಂದರೆ ತುಂಬ ತುಂಬ ಖುಷಿಯಾಗುತ್ತೆ ಅವರು ನೋಡಿದರೆ. ಈ ಸಮಯದಲ್ಲಿ ನಿಮ್ಮಮ್ಮ ಜ್ಯೋತಿ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ಲು ಗೊತ್ತಾ, ಕುಣಿದು ಕುಪ್ಪಳಿಸ್ತಿದ್ಲು. ಯಾಕೆಂತಂದರೆ ತನ್ನ ಕಣ್ಮುಂದೆ ಮೊಮ್ಮಗ ಮೊಮ್ಮಗಳು ಮದುವೆ ಆಗ್ತಿದ್ದಾರಲ್ಲ ಅಂತ ತುಂಬ ಖುಷಿಯಾಗಿರಲು. ಆದರೆ ಏನು ಮಾಡೋದು, ಇವಾಗ ಅವಳಿಲ್ಲ ಅವಳಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದು ಬೇಡ ಕಣೋ, ಆ ಕಾರ್ಯಗಳನ್ನೆಲ್ಲ ನಾನು ಮಾಡ್ತೀನಿ, ನನಗೆ ತುಂಬ ಖುಷಿ ಇದೆ, ನನ್ನ ಕಣ್ಮುಂದೆ ಸಿದ್ದು ಮತ್ತು ಜ್ಯೋತಿಕಾ ಮದುವೆ ಆಗ್ತಿದ್ದಾರಲ್ಲ, ನಾನು ಸಾಯೋಕ್ಕಿಂತ ಮುಂಚೆ ಅವರಿಬ್ಬರಿಗೂ ಆಶೀರ್ವಾದ ಮಾಡಿಬಿಟ್ರೆ ಅಷ್ಟೇ ಸಾಕು ಕಣೋ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಿರ್ಬೇಕಾದ್ರೆ ದಶರಥನು ಸಹ ಒಳೊಳಗೆ ತುಂಬ ಸಂಕಟ ಪಡ್ತಾ ಇರ್ತಾನೆ. ಇದೇನಪ್ಪ ದೇವ್ರೆ, ನಮ್ಮಪ್ಪ ತುಂಬ ಅಂದರೆ ತುಂಬ ಮದುವೆ ಬಗ್ಗೆ ಕನಸು ಕಟ್ಟಿದ್ದಾರೆ, ಈಗ ನಾನು ಈ ವಿಷಯನ ಯಾವ ರೀತಿ ಹೇಳಲಿ ಅಂತ ಟೆನ್ಷನ್ ಮಾಡ್ಕೋತಾ ಇರ್ತಾನೆ.
ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ಇದೇ ಕೈಯಲ್ಲಿ ಜ್ಯೋತಿಕನ ಎತ್ತಿ ನಾನು ಮುದ್ದಾಡಿಸ್ತಿದ್ದು, ಯಾವಾಗಲೂ ನನಗೆ ಹೊಂದ್ಕೊಂಡಿದ್ಲು ಅವಳು, ನನಗೆ ಯಾವಾಗಲೂ ಒಂದು ಕಾಡ್ತಾ ಇತ್ತು, ಎಲ್ಲಿ ಅವಳು ಮದುವೆ ನೋಡ್ದಲೇ ನಾನು ಹೋಗ್ಬಿಡ್ತೀನಿ ಅಂತ ಬೇಜಾರಾಗ್ತಿತ್ತು ಕಣೋ ಅಂತ ಅಂದಾಗ, ಅಪ್ಪ ಬಿಡ್ತು ಅನ್ನಿ, ಈ ರೀತಿ ಎಲ್ಲ ಮಾತಾಡಬೇಡಿ ಅಂತ ಹೇಳ್ತಾ ಇರ್ತಾನೆ. ಆದರೂ ದೇವ್ರು ದೊಡ್ಡನಪ್ಪ, ನನ್ನ ಕಣ್ಮುಂದೆ ಮದುವೆ ಆಗ್ತಿದೆಯಲ್ಲ ಅದೇ ಖುಷಿ ಅಂತ ಅಂದಾಗ, ಅಪ್ಪ ಯಾವ ರೀತಿ ಹೇಳಿ, ಜ್ಯೋತಿಕ ನಿಮ್ಮ ಮೊಮ್ಮಗಳಲ್ಲ, ನಾನು ಯಾವ ರೀತಿ ನಿಮಗೆ ಸತ್ಯ ಹೇಳಿ ಅಂತ ಅನ್ಬೇಕಾದ್ರೆ ನಾನೊಂದು ಸತ್ಯ ಹೇಳ್ತೀನಿ, ಯಾರಿಗೂ ಹೇಳ್ಬೇಡ ಅಂತ ಅಂದಾಗ ಮತ್ತೆ ದಶರಥ ಶಾಕ್ ಆಗಿ ತಪ್ಪನ ಮುಖನ ನೋಡ್ತಾ ಇರ್ತಾನೆ. ಏನಪ್ಪ ಹೇಳಿ ಅಂತ ಅನ್ಬೇಕಾದ್ರೆ, ಇದೇ ಖುಷಿಗೆ ಅಡುಗೆ ಮನೇಲಿ ಹೋಗಿ 5 ಸ್ವೀಟ್ ತಿಂದ್ಬಿಟ್ಟೆ ಕಣೋ, ದಯವಿಟ್ಟು ವಿಮಲನಿಗೂ ಸುಮಿತ್ರನಿಗೂ ಹೇಳ್ಬೇಡ, ಅವರಿಬ್ಬರು ಬೈತಾರೆ ಅಂತ ಅಂದಾಗ ಇವನು ಸಹ ನಗಾಡ್ಬಿಡ್ತಾನೆ. ಸರಿ ಆಯಿತು ಬಿಡಪ್ಪ ಹೇಳಲ್ಲ ಅಂತ ಅಂದಾಗ, ತಲೆಯಲ್ಲಿ ಏನೇ ಟೆನ್ಷನ್ ಇದ್ದರೂ ದಯವಿಟ್ಟು ಅದನ್ನು ತೆಗೆದಾಕಿ ಖುಷಿಯಾಗಿರುವಂಥ ಸಮಾಧಾನ ಮಾಡ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಎಲ್ಲರೂ ಸಹ ಸುಸುರುಬತ್ತಿನ ಹಚ್ಚುತ್ತಿರ್ಬೇಕಾದ್ರೆ ಮುರಳಿ ಹೇಳ್ತಿರ್ತಾನೆ, ನನ್ನ ಮಗ ಮದುವೆ ಆಗ್ತಿದ್ನಲ್ಲ ಖುಷಿಗೆ ನಾವು ಇಬ್ಬರು ಸುಸುರುಬತ್ತಿ ಹಚ್ಚುತ್ತೀವಿ ಅಲ್ವಾ, ಪಟಾಕಿ ಹೊಡಿತಿದ್ವಿ ಅಲ್ವಾ ಅಂತ ಈ ಕಡೆ ಮುರಳಿ ಕೇಳ್ತಿರ್ಬೇಕಾದ್ರೆ ವಿಮಲ ಹೇಳ್ತಾ ಇರ್ತಾಳೆ, ಹೌದು ರೀ, ಇಷ್ಟು ದಿನ ನನ್ನ ಮಗ ಎಲ್ಲಿ ಒಪ್ಕೊಳ್ಳಲ್ಲ ಅಂತ ತುಂಬ ಟೆನ್ಷನ್ ಆಗಿತ್ತು ಅಂತ ಹೇಳ್ಬೇಕಾದ್ರೆ, ಅಂತೂ ಇಂತೂ ಒಪ್ಕೊಂಡಿದ್ದೀನಲ್ಲ ಖುಷಿ ತಾನೇ, ಇವಾಗ ಎಂಜಾಯ್ ಮಾಡು ಅಂತ ಮುರಳಿ ಹೇಳ್ತಾ ಇರ್ತಾನೆ.
ಹಾಗೆ ಇನ್ನೊಂದು ಕಡೆ ಜ್ಯೋತಿಕಾ
ಸಿದ್ದು ಜೊತೆ ಸೆಲ್ಫಿ ತಗೋತಾ ಇರ್ಬೇಕಾದ್ರೆ ದೀಪು ಪುಟ್ಟ ಸುಸುರುಬತ್ತಿ ಹಚ್ಚುತ್ತಾ ಕೈ ಸುಟ್ಕೊಬಿಡ್ತಾಳೆ. ಅಮ್ಮ ಅಂತ ಕೂಗಿದ ತಕ್ಷಣ ಸಿದ್ದು ಏನಾಯಿತು ಪುಟ್ಟ ಅಂತ ಓಡ್ ಬರಬೇಕಾದ್ರೆ ಶಾರದವರು ಏನಾಯಿತು ಅಂತ ಹೇಳ್ತಾ ಇರಬೇಕಾದ್ರೆ ಕೈ ಉರಿತು ಅಂತ ಹೇಳ್ತಾ ಇರ್ತಾಳೆ. ನೋಡು ಪುಟ್ಟ, ಪಟಾಕಿ ನೋಡೋಕೆ ಚೆನ್ನಾಗಿರುತ್ತೆ, ಆದರೆ ಎಷ್ಟು ಆಪತ್ತು ಅಂತ ನಿನಗೆ ಗೊತ್ತಾಯ್ತಾ, ಡೇಂಜರ್ ಅಂತ, ಅದಕ್ಕೆ ಹೇಳಿದ್ದು ಹೊಡಿಬೇಡ ಅಂತ ಪುಟಾಣಿ ಅಂತ ಸಮಾಧಾನ ಮಾಡ್ತಿರ್ಬೇಕಾದ್ರೆ ಜ್ಯೋತಿಕ ಮಾತ್ರ ತುಂಬ ಕೋಪ ಮಾಡಿಕೊಂಡು, ಈ ಚೋಟ್ ಮೆಣಸಿಕಾಯಿ ನಾನು ಸಿದ್ದು ಜೊತೆಗಿರೋಕ್ಕೆ ಬಿಡಲ್ಲ, ಯಾವ ರೀತಿ ಡ್ರಾಮಾ ಮಾಡ್ತಾ ಇದ್ದಾಳೆ ಅಂತ ಬೈಕೊಂಡು ಹತ್ರ ಬಂದುಬಿಟ್ಟು ಹೇಳ್ತಾ ಇರ್ತಾಳೆ. ಬಾ ಸಿದ್ದು ಒಂದೇ ಒಂದು ಸೆಲ್ಫಿ ತಗೊಳ್ಳೋಣ ಪ್ಲೀಸ್ ಅಂತ ಕರಿಬೇಕಾದ್ರೆ, ನಿಂದೊಳ್ಳೆ ಸರಿ ಐತಲ್ಲ ಜೋ, ಬರೀ ಸೆಲ್ಫಿ ಸೆಲ್ಫಿ ಅಂತಿದೆಯಲ್ಲ, ಮಗು ನೋಡಿದರೆ ಕೈ ಸುಟ್ಕೊಂಡಿದ್ದೆ ಏನು ಗೊತ್ತಾಗಲ್ವಾ ಅಂತ ಬೈತಾ ಇರ್ತಾನೆ. ಅಷ್ಟೊತ್ತಿಗೆ ಶಾರದೆ ಹೇಳ್ತಾಳೆ, ಸರ್ ಮತ್ತು ಜ್ಯೋತಿಕ ಅವರೇ ನಿಮ್ಮ ಫೋಟೋನ ನಾನು ತೆಗಿತೀನಿ ಅಂತ ಅಂದಾಗ, ನೀನೊಬ್ಳು ದೊಡ್ಡ ಡ್ರಾಮಾ ಕ್ವೀನು, ನಿನ್ನ ಮಾತು ನನ್ನ ಹತ್ರ ನಡೆಸಲ್ಲ ಅಂತ ಬೈತಾ ಇರ್ತಾಳೆ. ಹಾಗೆ ತುಂಬ ಬೇಜಾರು ಮಾಡಿಕೊಂಡು ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ನೀನು ತುಂಬ ಬದಲಾಗಿದೆಯಾ ಸಿದ್ದು, ನಾವೆಲ್ಲ ಹೊಸ ಬಟ್ಟೆ ಇಟ್ಕೊಂಡು ಪಟಾಕಿನ ಹೊಡ್ಕೊಂಡು ಎಷ್ಟು ಎಂಜಾಯ್ ಮಾಡ್ತಿದ್ವಿ, ಆ ಮೂಮೆಂಟ್ಸ್ ಎಲ್ಲ ನನ್ನ ಕಣ್ಮುಂದೆನೇ ಬರ್ತಾ ಇದೆ, ಎಷ್ಟು ಸಲಿಗೆಯಿಂದ ನೀನು ನನ್ನ ಜೊತೆ ಇದ್ದೆ, ನೀನು ಎಷ್ಟೇ ಸಲಿಗೆಯಿಂದ ಇದ್ದರೂ ಸಹ ನಾನು ಮಾತ್ರ ಕೋಪ ಮಾಡ್ಕೋತಿರ್ಲಿಲ್ಲ, ಅದರಲ್ಲೂ ನಿನ್ನ ಅತ್ತೆ ಮಗಳು ಕಣೋ ನಾನು, ಯಾಕೋ ನೀನು ಇಷ್ಟು ಬೇಜಾರಾಗಿದೆಯಾ, ಎಲ್ಲನೂ ಮರ್ತ್ಬಿಟ್ಟ ಅಂತ ಅಂದಾಗ, ಹಾಗೆ ನಾನು ಏನೇನು ಅಲ್ವೇನೋ ಅಂತ ಕೇಳ್ತಾ ಇರ್ತಾಳೆ. ಆ ಥರ ಏನೂ ಇಲ್ಲ ಆಯಿತಾ, ಅತ್ತೆ ಮಗಳಿಗೆ ಕೊಡೋ ಸಲಿಗೆನ ಜ್ಯೋತಿಕಾ ಹೆಂಡ್ತಿಯಾಗಿ ಬರ್ತಿದೆಯಲ್ಲ, ನಿನಗೆ ನಾನು ಕೊಡೋಕ್ಕಾಗ್ತಿಲ್ಲ ಅಷ್ಟೇ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಹಾಗೆ ನೀನು ಬದಲಾಗಿದೆಯಾ ಅಂತ ಹೇಳ್ತಿರ್ಬೇಕಾದ್ರೆ, ನಾನೇನು ಬದಲಾಗಿಲ್ಲ, ಈ ಕಡೆ ದೀಪು ಕೈ ಸುಟ್ಕೊಂಡಿದ್ಲಲ್ಲ ಅದಕ್ಕೆ ಬೇಜಾರು ಮಾಡ್ಕೊಂಡು ನೋಡ್ತಾ ಇದ್ದೆ ಅಷ್ಟೇ ಅಂತ ಅಂದಾಗ, ಅವಳಿಗೊಂದು ಚಿಕ್ಕ ಗಾಯ ಆಗಿದ್ದಕ್ಕೆ ಇಷ್ಟು ಎಕ್ಸೈಟ್ ಆಗಿದೆಯಲ್ಲ, ಅದೇ ನನಗೆ ಏನಾದ್ರು ಆಯಿತು ಅಂದರೆ ನೀನು ಈ ರೀತಿ ಮಾಡಲ್ಲ ಅಲ್ವಾ ಅಂತ ಕೋಪ ಮಾಡ್ಕೊಂಡಿರ್ಬೇಕಾದ್ರೆ ಸುಮಿತ್ರಾ ಕಣ್ಸನ್ನೆ ಮಾಡ್ತಾ ಇರ್ತಾಳೆ. ಆಗ ಸಿದ್ದು ಸರಿ ಆಯಿತು ಬಾ ಸೆಲ್ಫಿ ತಕ್ಕೋ ಅಂತ ಅಂದಾಗ, ನನಗೆ ಮೂಡಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಸರಿ ಬಿಡು, ನಿನಗೆ ಮೂಡಿಲ್ಲ ಅಂತ ಅಂದರೆ ನನಗೂ ಇಂಟ್ರೆಸ್ಟ್ ಇಲ್ಲ ಅಂತ ಅಂದಾಗ ತುಂಬ ಅಂದರೆ ತುಂಬ ಕೋಪ ಮಾಡಿಕೊಂಡು ಮಾಡ್ತೀನಿ ಚೋಟ್ ಮೆಣಸಿಕಾಯಿಗೆ ಅಂತ ಸುಸ್ರು ಬುತ್ತಿ ಕಚ್ಚಿ ಇಡ್ತಾಳೆ. ಇನ್ನೊಂದು ಕಡೆ ಸಿದ್ದು ಬಾ ಪುಟ್ಟ ನಾವು ಪಟಾಕಿ ಹೊಡೆಯೋಣ ಅಂತ ಇನ್ನೊಂದು ಥರ ಪಟಾಕಿ ಹೊಡೆಯೋಕೆ ಹೋಗ್ಬೇಕಾದ್ರೆ ಸುಸುರು ಬತ್ತಿ ತತ್ತೀನಿ ಇರಿ ಫ್ರೆಂಡ್ ಅಂತ ಹೋದಾಗ ಆ ಕೈನ ಮುಟ್ಬಿಟ್ಟು ಸುಟ್ಕೊಬಿಟ್ಟು ಅಮ್ಮ ಅಂತ ಮತ್ತೆ ಜೋರಾಗಿ ಕಿರ್ತಾಗ ಎಲ್ಲರೂ ಸಹ ಹೋಗಿ ಸಮಾಧಾನ ಮಾಡ್ತಾ ಇರ್ತಾರೆ. ಅಲ್ಲ, ಯಾರಿದು ಈ ಥರ ಕಚ್ಬಿಟ್ಟು ಇಲ್ಲಿ ಸುಸುರು ಬತ್ತಿ ಇಟ್ಟಿರೋದು, ಜೋ ನೀನಾ ಅಂತ ಸಿದ್ದು ಕೇಳ್ತಿರ್ಬೇಕಾದ್ರೆ ಈ ಕಡೆ ಅನುಸೂಯ ಇವರೇ ಇದ್ದರೂ ಇರ್ಬೋದು ಅಂತ ಹೇಳ್ತಾ ಇರ್ತಾಳೆ. ಏನ್ರಿ ಎಲ್ಲದಕ್ಕೂ ನನ್ನ ಮೇಲೆ ಅನುಮಾನ ಪಡ್ತೀರಾ, ನಾನು ಸುಸುರು ಬತ್ತಿ ಹಚ್ಚಿದ ಪಟಾಕಿ ಎಲ್ಲನೂ ಅಲ್ಲೇ ಎಸ್ತಿದ್ದೀನಿ ನೋಡಿ ಬೇಕಾರೆ ಅಂತ ಬೈತಿರ್ಬೇಕಾದ್ರೆ ಈ ಕಡೆ ಪಾರಿಜಾತ ಹೇಳ್ತಾ ಇರ್ತಾಳೆ, ನನ್ನ ಮೊಮ್ಮಗಳೊಬ್ಳು ಬಿಟ್ಟು ಸಿಕ್ಕಿದಾಳೆ ಅಂತ ಯಾವಾಗಲೂ ನನ್ನ ಮೊಮ್ಮಗಳ ಮೇಲೆ ಗೂಬೆ ಕೂರಿಸ್ತೀರಾ ಅಂತ ಅನುಸೂಯನ ಬೈತಾ ಇರ್ತಾಳೆ. ಹಾಗೆ ಮುರಳಿ ಸಹ ಬೈತಾ ಇರ್ತಾನೆ, ಅಲ್ಲ ಶಾರದಾ, ನೋಡ್ಕೊಂಡು ಇದು ಮಾಡಬೇಕಲ್ವ, ಮಕ್ಕಳನ್ನ ನೋಡ್ಕೊಳ್ಳೋ ಜವಾಬ್ದಾರಿ ತಾಯಿಗಿರಬೇಕು, ಅದನ್ನು ಬಿಟ್ಟು ನೀನೇ ಸೂಸುರು ಬತ್ತಿ ಹಚ್ಚುತ್ತಿದೆಯಾ ಅಂತ ಬೈತಿರ್ಬೇಕಾದ್ರೆ ಈ ಕಡೆ ವಿಮಲ ಹೇಳ್ತಾ ಇರ್ತಾಳೆ, ಮೊದಲು ಅವಳನ್ನ ಕರ್ಕೊಂಡೋಗಿ ಔಷಧಿ ಹಚ್ಚು ಶಾರದಾ ಅಂತ ಅಂದಾಗ ಈ ಕಡೆ ಜ್ಯೋತಿಕ ಕೋಪ ಮಾಡಿಕೊಂಡು ನನ್ನ ಹಬ್ಬದ ಮೂಡೆಲ್ಲ ಹಾಳು ಮಾಡಿದೆ ಸಿದ್ದು ಅಂತ ಬೈತಾ ಇರ್ತಾಳೆ. ಆದರೆ ಸಿದ್ದು ಮಾತ್ರ ತಲೆ ಕೆಡಿಸ್ಕೊಳ್ಳೋದೇ ಈ ಕಡೆ ದೀಪು ಪುಟ್ಟನ ಎತ್ಕೊಂಡು ರೂಮಿಗೆ ಆಯಿಂಟ್ಮೆಂಟ್ ಹಚ್ಚಕ್ಕೆ ಅಂತ ಕರ್ಕೊಬರ್ತಾ ಇರ್ತಾನೆ. ರೂಮಲ್ಲಿ ಮಲಗಿಸಿದ ತಕ್ಷಣ ದೀಪು ಅಳ್ತಾ ಇರಬೇಕಾದ್ರೆ ಏನಾದರೂ ಒಂದು ಮಾಡ್ಕೋತೀಯ ಹಬ್ಬದ ದಿನ ಅಂತ ಬೈಕೊಂಡು ಈ ಕಡೆ ಆಯಿಂಟ್ಮೆಂಟ್ನ ಹಚ್ಚುತ್ತಿರ್ಬೇಕಾದ್ರೆ ಅಮ್ಮ ಅಮ್ಮ ಉರಿತಿದೆ ಅಂತ ಕಿರ್ಚಾಡ್ತಾ ಇರ್ತಾಳೆ. ಆವಾಗ ಮತ್ತೆ ಸಿದ್ದು ಫ್ರೆಂಡ್ ಹತ್ರ ಹೇಳ್ತಾ ಇರ್ತಾಳೆ, ಒಂದ್ಸಲ ನಾನು ಊರಲ್ಲಿ ಬಿಸಿ ನೀರನ್ನ ಮೈ ಮೇಲೆ ಉಯ್ಕೊಂಡಿದ್ದೆ, ಆದರೆ ಅಷ್ಟೇನು ಬಿಸಿ ಇರಲಿಲ್ಲ, ಆದರೂ ನಾಟಕ ಮಾಡಿದೆ. ಅದಕ್ಕೆ ಅಮ್ಮ ಏನು ಮಾಡಿದ್ಲು ಗೊತ್ತಾ, ಗೋಧಿ ಹಸಿಟ್ಟು ಒಂದು ಅರ್ಧ ಬಕೆಟ್ ತಗೊಂಡು ನನ್ನ ಮೈ ಮೇಲೆ ಸುರಿದಿದ್ಲು ಅಂತ ಅಂದಾಗ ಸಿದ್ದು ನಗಾಡ್ತಾ ಇರ್ತಾನೆ. ಗೋಧಿ ಹಸಿಟ್ಟು ಸುರಿದಿದ್ರ ಶಾರದವರೇ ಯಾಕೆ ಅಂತ ಕೇಳಿದಾಗ, ಯಾವುದೋ ಪೇಪರಲ್ಲಿ ಓದಿದ್ದೆ ಸರ್, ಈ ಥರ ಸುಡೋ ಬಿಸಿನೀರು ಅಥವಾ ಸುಡೋದನ್ನೇನಾದರೂ ಮುಟ್ಟಿದರೆ ಗೋಧಿ ಹಿಟ್ಟನ್ನ ಸುರ್ಕೋಬೇಕು ಅಂತ ಇತ್ತು, ಅದಕ್ಕೆ ನಾನು ಆ ರೀತಿ ಮಾಡಿದೆ, ಆದರೆ ಇವಳು ಓವರ್ ಡ್ರಾಮಾ ಮಾಡಿದ್ಲು, ಅದೇನು ಸುಡ್ತಾ ಇರಲಿಲ್ವಂತೆ ಅಂತ ಅಂದಾಗ ಈ ಕಡೆ ಸಿದ್ದು ನಗಾಡ್ತಾ ಇರ್ತಾನೆ. ಮತ್ತೆ ದೀಪ ಹೇಳ್ತಾ ಇರ್ತಾಳೆ, ಏನು ಗೊತ್ತಾ ಫ್ರೆಂಡ್, ಅದನ್ನು ಅಮ್ಮ ಸುರಿದಿದ್ರಲ್ವಾ, ಕನ್ನಡಿಲಿ ನೋಡಿಕೊಂಡು ನನ್ನನ್ನೇ ನಾನು ದೆವ್ವ ಅಂತ ಅಂದ್ಕೊಂಡು ಎದ್ರುಕೊಂಡಿದ್ದೆ ಅಂತ ಅಂದಾಗ ಬಿದ್ದು ಬಿದ್ದು ಸಿದ್ದು ನಗಾಡ್ತಾ ಇರ್ತಾನೆ. ಮತ್ತು ನೋಡು ಪುಟ್ಟ, ಅಪಾಯ ಆಯಿತಾ ಪಟಾಕಿ ನಾನು ಹೊಡಿಬೇಡ ಅಂತ ಹೇಳ್ದೆ, ಚಿಕ್ಕ ಗಾಯ ಆಗಿದ್ದಕ್ಕೆ ಸರಿ ಆಯಿತು, ದೊಡ್ಡ ಗಾಯ ಆಗಿದ್ದರೆ ಏನು ಮಾಡೋದು ಹೇಳಿ ನೋಡೋಣ. ಎಷ್ಟೋ ಸಲ ನಾವುಗಳು ತಪ್ಪು ಮಾಡ್ತೀವಿ, ಪಟಾಕಿಯಿಂದ ಅಪಾಯ ಇದೆ ಅಂತ ಗೊತ್ತಿದ್ರು ನಾವು ಮಕ್ಕಳಿಗೆ ಪಟಾಕಿ ಕೊಡ್ತೀವಿ ಅಂದಾಗ, ಇಲ್ಲ ಫ್ರೆಂಡ್ ನೋಡಿ ಇವಾಗ ಅಮ್ಮ ಆಯಿಂಟ್ಮೆಂಟ್ ಹಚ್ಚಿದ್ಲಲ್ಲ ತಣ್ಣಗಾಗಿದೆ, ನಡಿ ಫ್ರೆಂಡ್ಸ್ ಉಸಿರು ಬತ್ತಿ ಹಚ್ಚೋಣ ಅಂದಾಗ, ಬೇಡ ಬೇಡ ಆಯಿತಾ, ನಾವೇನಾದರೂ ಇನ್ನೊಂದು ಸಲ ಕೈಗೆ ಸುಟ್ಕೊಬಂದರೆ ನಿಮ್ಮಮ್ಮ ನಮ್ಮಿಬ್ರಿಗೂ ಸೇರಿ ಗೋಧಿ ಹಿಟ್ಟನ್ನ ಸುರಿದು ಬಿಡ್ತಾಳೆ, ಆಮೇಲೆ ನೀನು ನನ್ನನ್ನು ನೋಡಿ ಭಯ ಪಡ್ತೀಯ, ನಾನು ನಿನ್ನನ್ನು ನೋಡಿ ಭಯ ಪಡ್ತೀನಿ, ನಮ್ಮಿಬ್ಬರು ನೋಡಿ ಮನೆಯವರೆಲ್ಲ ಎದ್ರುಕೊಂಡು ಓಡೋಗ್ಬಿಡ್ತಾರೆ ಅಂತ ನಗಾಡ್ತಿರ್ಬೇಕಾದ್ರೆ ಏನು ನನ್ನನ್ನು ಆಡ್ಕೊತಿದ್ದೀರಾ ಅಂತ ಸಿದ್ದುನ ನೋಡಿಕೊಂಡು ಕೋಪ ಮಾಡ್ಕೊಂಡು ಶಾರದಾ ಕೂತ್ಕೊಬಿಡ್ತಾಳೆ.
ಇನ್ನೊಂದು ಕಡೆ ತಾತ ಶಿವನಾರಾಯಣ್ ಮಾತ್ರ ಇನ್ವಿಟೇಷನ್ ಕಾರ್ಡ್ ನೋಡಿಕೊಂಡು ತುಂಬ ಅಂದರೆ ತುಂಬ ಖುಷಿ ಪಟ್ಕೊಂಡು ಎಕ್ಸೈಟ್ ಆಗ್ತಾ ಇರ್ತಾರೆ.
ಆಗ ಸಿದ್ದು ಬನ್ನಿಲಿ ಜ್ಯೋತಿಕಾ ಬನ್ನಿಲಿ ಅಂತ ಕರಿತಿರ್ಬೇಕಾದ್ರೆ ಇಬ್ಬರು ಬರ್ತಾರೆ. ತಾತ ಹೇಳಿ ಅಂತ ಅಂದಾಗ, ನಿಮ್ಮಿಬ್ಬರು ಮದುವೆ ಖುಷಿಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂದೆ, ಅದಕ್ಕೆ ಸ್ವಲ್ಪ ಸುಸ್ತು ಆಯಾಸ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ, ಹೌದಾ ತಾತ ಬನ್ನಿ ಹಾಗಾದರೆ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಕರಿತಾ ಇರ್ತಾನೆ. ಬೇಡ ಬೇಡ ಹಾಸ್ಪಿಟ್ಲಿಗೇನೆ ಏನು ಬೇಡ, ಏನೂ ತೊಂದರೆ ಇಲ್ಲ, ಸರಿ ಹೋಗುತ್ತೆ, ಬಿಟ್ಬಿಡು, ತಲೆ ಕೆಡಿಸ್ಕೋಬೇಡ, ನೀವಿಬ್ಬರು ಮದುವೆ ಆಗ್ತಿದ್ದೀರಲ್ಲ ಅದೇ ನನಗೆ ಟಾನಿಕ್ ಅಂತ ಹೇಳ್ತಾ ಇರ್ತಾನೆ. ಇಷ್ಟೊತ್ತಿಗೆ ಸರಿ ಸರಿ ಮದುವೆ ಕಾರ್ಯನೆಲ್ಲ ಶುರು ಮಾಡ್ಕೋಬೇಕು, ನಾನು ಇನ್ವಿಟೇಷನ್ ಕಾರ್ಡ್ ಕೊಡ್ತೀನಿ, ಹಾಗೆ ಹೆಸರು ಹೇಳ್ತಾ ಹೋಗ್ತೀನಿ, ನೀನು ಬರೀ ಸಿದ್ದು ಅಂತ ಅಂದ್ಬಿಟ್ಟು ತಾತನ ಪರಿಚಯ ಇದ್ದವರು ಹಾಗೆ ಸ್ನೇಹಿತರು ಹಾಗೆ ರಿಲೇಷನ್ ಹೆಸರನ್ನೆಲ್ಲ ಹೇಳ್ತಾ ಇರಬೇಕಾದ್ರೆ ಸಿದ್ದು ಒಂದು ಕಡೆಯಿಂದ ಬರಿತಾ ಇರ್ತಾನೆ. ಹಾಗೆ ನನ್ನ ಗೋಪಿನಾಥ್ ಅಂತ ಹಳೆ ಸ್ನೇಹಿತ, ಅವನನ್ನ ನೋಡಿ ತುಂಬ ವರ್ಷ ಆಯಿತು, ಹೆಂಗೂ ಮದುವೆಗೆ ಬರಲಿ ಆಯಿತಾ ಕರಿ ಅಂತ ಅವನಿಗೂ ಸಹ ಇನ್ವಿಟೇಷನ್ ಕೊಡಬೇಕು ಅಂತ ಹೇಳ್ತಾ ಇರ್ತಾರೆ. ಜೊತೆಗೆ ಜ್ಯೋತಿಕಾ ಸಿದ್ದು ನಿಮ್ಮ ಸ್ನೇಹಿತರನ್ನೆಲ್ಲ ಕರಿಬೇಕು, ಎಲ್ಲ ಫ್ರೆಂಡ್ಸು ಬರಬೇಕು, ಮನೆಯಲ್ಲಿ ಜನ ತುಂಬಿ ತುಳ್ಕಾಡಬೇಕು ಆಯಿತಾ ಅಂತ ಅಂದಾಗ,
ಸರಿ ತಾತ ಅಂತ ಇಬ್ಬರು ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಜ್ಯೋತಿಕ ಹೇಳ್ತಾ ಇರ್ತಾಳೆ, ನಾನು ಸ್ವಲ್ಪ ಇನ್ವಿಟೇಷನ್ ಕಾರ್ಡ್ ಹಂಚಲ್ಲ ಅಂದಾಗ, ಅದೇ ಕಮ್ಮ ತಗೋ, ನಿನಗೆ ಎಷ್ಟು ಬೇಕು ಅಷ್ಟನ್ನು ತಗೋ ಅಂತ ತಾತ ಹೇಳ್ತಿರ್ಬೇಕಾದ್ರೆ ಇನ್ವಿಟೇಷನ್ ಕಾರ್ಡ್ ತಗೊಂಡು ಹೇಳ್ತಾ ಇರ್ತಾಳೆ, ಮೊದಲು ನನ್ನ ಎತ್ತಪ್ಪನಿಗೆ ನಾನು ಇನ್ವಿಟೇಷನ್ ಕಾರ್ಡ್ ಕೊಡಬೇಕು ಅಂತ ತುಂಬ ತುಂಬ ಖುಷಿಯಾಗಿ ತನ್ನ ಮನಸ್ಸಲ್ಲಿ ಜ್ಯೋತಿಕಾ ಹೇಳ್ಕೊತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಪರ್ಸ್ನಲಾಗಿ ಮಾತಾಡಬೇಕು ಅಂತ ಜ್ಯೋತಿಕನ ಸಿದ್ದು ಕರೆದಿರ್ಬೇಕಾದ್ರೆ ಜ್ಯೋತಿಕನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಅಂತೂ ಇಂತೂ ಇವತ್ತಾದರೂ ನನ್ನನ್ನು ಕರೆದೆಲ್ಲ, ನನಗೆ ತುಂಬ ಖುಷಿ ಅಂತ ಅಂದಾಗ, ನಾವಿಬ್ಬರು ಮದುವೆ ಆಗ್ತಿದ್ವಿ, ಅದಕ್ಕೂ ಮುಂಚೆ ನಾನು ಕೆಲವೊಂದು ವಿಷಯಗಳನ್ನು ನಿನ್ನ ಹತ್ರ ಕ್ಲಾರಿಟಿ ತೊಗೋಬೇಕು. ಯಾಕೆ ಅಂತಂದರೆ ಹುಡುಗಿರು ತುಂಬ ತುಂಬ ಕನಸುಗಳನ್ನು ಒತ್ತು ಆಸೆನ ಇಟ್ಕೊಂಡಿರ್ತಾರೆ. ಅದೇ ರೀತಿ ನೀನು ನನ್ನ ಮೇಲೆ ತುಂಬ ಆಸೆಗಳನ್ನೆಲ್ಲ ಇಟ್ಕೊಂಡಿದ್ಯಾ ಅಂತ ನನಗೆ ಗೊತ್ತು ಅಂತ ಹೇಳ್ತಿರ್ಬೇಕಾದ್ರೆ ಹೌದು ಅಂತ ಇರ್ತಾಳೆ. ಹಾಗೆ ಮತ್ತು ಜ್ಯೋತಿಕ ಹೇಳ್ತಾ ಇರ್ತಾಳೆ, ನಾನಂತೂ ಮದುವೆ ಪ್ಲ್ಯಾನ್ನ ತುಂಬಾ ಮಾಡ್ಕೊಂಡಿದ್ದೀನಿ, ಹಾಗೆ ಮದುವೆ ಆದಮೇಲೆ ಇದೇ ರೀತಿ ಇರಬೇಕು ಅಂತಲೂ ಕನ್ಸ್ಕೊಂಡಿದ್ದೀನಿ, ಮದುವೆ ಆದ ತಕ್ಷಣ ಹನಿಮೂನ್ಗೆ ಮಾಲ್ಡೀವ್ಸ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ, ನೀನೇನು ಅಂದ್ಕೊಂಡಿದ್ಯಾ ಸಿದ್ದು ಅಂತ ಕೇಳ್ತಾ ಇರ್ತಾಳೆ. ಆಗ ಸಿದ್ದು ಹೇಳ್ತಾ ಇರ್ತಾನೆ, ನನ್ನ ಮಾತು ಇನ್ನೂ ಮುಗ್ದಿಲ್ಲ, ನಾನು ನಿನ್ನ ಮದುವೆ ಆಗಕ್ಕೆ ಇಷ್ಟ ಇರಲಿಲ್ಲ, ಆದರೆ ಮನೋಜ್ಗೋಸ್ಕರ ನಾನು ಮದುವೆ ಆಗ್ತಿದ್ದೀನಿ, ಅದು ನಿನಗೆ ಚೆನ್ನಾಗಿ ಗೊತ್ತು ಅಂತ ಅಂದಾಗ, ಹೌದು ನನಗೆ ಗೊತ್ತು, ಆದರೆ ಪ್ರೀತಿಯಿಂದ ಕಲ್ಲನ್ನೇ ಕರಗಿಸ್ಬೋದಂತೆ, ಅಂತಂದ್ರಲ್ಲಿ ಒಂದಲ್ಲ ಒಂದು ದಿನ ನನ್ನ ಪ್ರೀತಿಯಿಂದ ನಿನ್ನನ್ನು ನಾನು ಕರಗಿಸ್ತೀನಿ ನೋಡು ಬೇಕಾದರೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನಿನ್ನ ಜೊತೆ ಅಡ್ಜಸ್ಟ್ ಆಗೋಕ್ಕೆ ತುಂಬ ಟೈಮ್ ಬೇಕು ಅಂತಂದಾಗ, ಅಫ್ಕೋರ್ಸ್ ನೀನು ಎಷ್ಟು ಬೇಕಾದರೂ ಟೈಮ್ ತಗೋ ಅಂದಾಗ, ಇನ್ನೊಂದು ಆಸೆ ಇದೆ ಒಪ್ಕೋತೀಯ ಅಂತಂದಾಗ, ಖಂಡಿತ ಡೆಫಿನೆಟ್ಲಿ ಒಪ್ಕೋತೀನಿ, ನಿನ್ನ ಆಸೆ ಏನು ಹೇಳು ಅದು ನನ್ನ ಆಸೆ ಅಂತ ಅನ್ಕೋತೀನಿ ಅಂತ ಅಂದಾಗ ಸಿದ್ದು ಹೇಳ್ತಾ ಇರ್ತಾನೆ, ದೀಪುಗೆ ಅಪ್ಪ ಇಲ್ಲ ಅಂತ ಅಂದಾಗ ಜ್ಯೋತಿಕನಿಗೆ ತುಂಬ ಕೋಪ ಮಾಡಿಕೊಂಡು ಹಾಗೆ ಶಾಕ್ ಆಗಿ ಸಿದ್ದು ಮುಖನ ನೋಡ್ತಾ ಇರ್ತಾಳೆ.
ಹಾಗೆ ಸಿದ್ದು ಹೇಳ್ತಾ ಇರ್ತಾನೆ, ಶಾರದವರು ಸಿಂಗಲ್ ಪೇರೆಂಟ್ ಆಗಿ ದೀಪನ ಬೆಳೆಸ್ತಾ ಇದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ಅದಕ್ಕೆ ಅಂತ ಕೇಳ್ತಾ ಇರ್ತಾಳೆ.
ಅದಕ್ಕೆ ದೀಪು ನಮ್ಮ ಮಗಳಾಗಿ ನಮ್ಮ ಜೊತೆನೇ ಬೆಳೆದೇನೋದು ನನ್ನ ಆಸೆ ಅಂತ ಅಂದಾಗ ತುಂಬ ಕೋಪ ಮಾಡಿಕೊಂಡು ಸಿದ್ದು ಮುಖನ ನೋಡ್ತಾ ಇರ್ತಾಳೆ.
ಏನು ಜೋ ಯೋಚನೆ ಮಾಡ್ತಿದೀಯಾ
ಅಂತ ಹೇಳ್ತಾ ಇರಬೇಕಾದ್ರೆ ಮನಸ್ಸಲ್ಲಿ ಬೈಕೋತಾ ಇರ್ತಾಳೆ. ಅದೇನೋ ಹೇಳ್ತಾರಲ್ಲ, ಸದಾಶಿವನಿಗೆ ಅದೇ ಜ್ಞಾನ ಅಂತ ಅಂದಂಗೆ ಯಾವಾಗಲೂ ಇವನಿಗೆ ದೀಪದ ಚಿಂತೆ, ಅವಳದ್ರಲ್ಲಿ ತಾನೇ ಏನಿದೆ, ಅವಳ ಮುಖದಲ್ಲಿ ಏನಿದೆ, ಯಾಕೆ ಹಿಂಗೆ ಆಡ್ತಾನೆ, ಇವಾಗೇನಾದರೂ ನಾನು ಒಪ್ಕೊಳ್ಳಲ್ಲ ಅಂತ ಕೂಗಾಡಿದರೆ ಖಂಡಿತ ಇವನು ಮದುವೆ ಆಗಲ್ಲ ಅಂತ ಹೇಳ್ತಾನೆ, ಅದ್ರ ಬದಲು ಕಾಂಪ್ರಮೈಸ್ ಆಗೋದು ಬೆಟರ್ ಅಂದ್ಬಿಟ್ಟು ಸಿದ್ದು ಕೈ ಹಿಡ್ಕೊಂಡು, ನೋಡು ನೀನಂದರೆ ನನಗೆ ಪ್ರಾಣ ಆಯಿತಾ, ನಿನಗೆ ಏನೇನು ಇಷ್ಟ ಅದೆಲ್ಲ ನನಗೂ ಇಷ್ಟ, ನಾನು ದೀಪನ ತನ್ನ ಮಗಳ ಥರ ನೋಡ್ಕೋತೀನಿ, ಟ್ರಸ್ಟ್ ಮೀ ಅಂತ ಅಂದಾಗ ಸಿದ್ದು ತುಂಬ ಖುಷಿ ಪಟ್ಕೊಂಡು ಹೇಳ್ತಾ ಇರ್ತಾನೆ, ಹಾಗಾದರೆ ಶಾರದವ್ರ ಜೊತೆ ಇಷ್ಟು ದಿನ ಜಗಳ ಆಡ್ತಿದ್ದೆ, ಕೋಪ ಮಾಡ್ಕೋತಿದ್ದೆ, ಅದನ್ನೆಲ್ಲ ಬಿಟ್ಬಿಡ್ತೀಯ ಅಂದಾಗ ಖಂಡಿತ ಬಿಟ್ಬಿಡ್ತೀನಿ, ಬೇಕಾದ್ರೆ ಈಗಲೇ ನಿನ್ನ ಮುಂದೆ ಸಾರಿ ಕೇಳ್ತೀನಿ ಅಂದ್ಬಿಟ್ಟು ಶಾರದಾ ಶಾರದಾ ಅಂತ ಕೂಗಿದಾಗ ದೀಪು ಶಾರದಾ ಬರ್ತಾರೆ. ನೋಡು ಶಾರದಾ, ಇಷ್ಟು ದಿನ ದಯವಿಟ್ಟು ಕ್ಷಮಿಸು ಆಯಿತಾ, ಅಪ್ಪ ಅಮ್ಮ ನಿನ್ನನ್ನು ಮಗಳ ರೀತಿ ನೋಡಿದರು ಅಂದಮೇಲೆ ನೀನು ನನಗೆ ಅಕ್ಕ ಸಮಾನ, ಇನ್ಯಾವತ್ತು ನಿನ್ನ ಜೊತೆ ಜಗಳ ಆಡಲ್ಲ, ದಯವಿಟ್ಟು ಕ್ಷಮಿಸು ಅಂತ ಸಾರಿ ಕೇಳ್ತಿರ್ಬೇಕಾದ್ರೆ ಶಾರದನಿಗೆ ಸ್ವಲ್ಪ ಶಾಕ್ ಆಗ್ತಾ ಇರುತ್ತೆ. ಹಾಗೆ ದೀಪು ಪುಟ್ಟನು ಪಟಾಕಿ ಹೊಡೆದಾಗಿಂದ ಕೈ ಸುಟ್ಕೊಬಿಟ್ಟಿದ್ಯಾ, ಸಾರಿ ಹಾಗೆ ಹೀಗೆ ಅಂತ ನೈಸ್ ಮಾಡ್ತಿರ್ಬೇಕಾದ್ರೆ ಇಬ್ಬರಿಗೂ ಆಶ್ಚರ್ಯ ಆಗ್ತಿರುತ್ತೆ. ಈ ಕಡೆ ಸಿದ್ದುಗೆ ಮಾತ್ರ ತುಂಬ ಖುಷಿಯಾಗಿ ದೀಪನ ಕರ್ಕೊಂಡು ಆಟ ಆಡೋಕೆ ಹೋಗ್ತಿರ್ಬೇಕಾದ್ರೆ ಮತ್ತೆ ಈ ಕಡೆ ಜ್ಯೋತಿಕಾ ತನ್ನ ನಿಜ ರೂಪನ ತೋರಿಸ್ತಾ ಇರ್ತಾಳೆ. ನೋಡು, ಸಿದ್ದು ಜೊತೆ ಇಷ್ಟು ತನಕ ಆಟ ಆಡಿದ್ದು ನಾನು ನಾಟಕ ಆಯಿತಾ, ನೀನಿದ್ರೆ ನನ್ನ ಜೀವನ ಎಲ್ಲ ಕಹಿಯಾಗಿರುತ್ತೆ, ನಾನು ಹೇಳ್ದಂಗೆ ನೀನು ಮಾಡಲೇಬೇಕು ಅಂತ ಹೇಳ್ತಾ ಇರ್ತಾಳೆ. ಮದುವೆ ಆದ ತಕ್ಷಣ ನೀವು ಮೂರು ಜನ ಮನೆ ಬಿಟ್ಟು ಹೋಗಬೇಕು ಅಂತ ಹೇಳಿ ಹೋಗ್ತಿರ್ಬೇಕಾದ್ರೆ ಶಾರದಾ ಮಾತ್ರ ಕಣ್ಣೀರು ಹಾಕೊಂಡು ಹಾಗೆ ನಿಂತ್ಕೋತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ. Thank you.